ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಅರ್ಧ ವಾರ್ಷಿಕ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಈ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಸನ್ನು ನೋಡೋಣ. ಈ ಪರೀಕ್ಷೆ ನಡೆದಿರುವುದು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಒಟ್ಟು ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎಂಟು ಅಂಕಗಳು. ದ್ವಿ ಸರ್ಕಾರವನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ Warren Hastings, Macaulay, Robert Clive, Cornwallis. C Robert Clive. ದ್ವಿ ಸರ್ಕಾರವನ್ನು ರಾಬರ್ಟ್ ಕ್ಲೈವ್ ಜಾರಿಗೆ ತರ್ತಾನೆ. ಬ್ರಹ್ಮ ಸಮಾಜದ ಸ್ಥಾಪಕರು Jyotiba Phule, Rajaram Mohan Roy, Atmaram Panduranga, Henry Vivian Derozio. B Rajaram Mohan Roy. ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಎಂಬತ್ತಾರು, ಎರಡು ಸಾವಿರ ಐದು, ಎರಡು ಸಾವಿರದ ಆರು, ಎರಡು ಸಾವಿರ ಒಂಬತ್ತು. ಡಿ ಎರಡು ಸಾವಿರ ಒಂಬತ್ತು. ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ರನ್ನ, ಜನ್ನ, ರಾಘವಾಂಕ, ಪಂಪ. ಡಿ ಪಂಪ. ಆದಿಕವಿ ಪಂಪ ಹೇಳ್ತಾರೆ. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವುದು ರಾಜ್ಮಹಲ್ ಬೆಟ್ಟಗಳಲ್ಲಿ, ನೀಲಗಿರಿ ಬೆಟ್ಟಗಳಲ್ಲಿ, ಅರಾವಳಿ ಬೆಟ್ಟಗಳಲ್ಲಿ, ಅಮರಕಂಟಕ ಬೆಟ್ಟಗಳಲ್ಲಿ. ಬಿ ನೀಲಗಿರಿ ಬೆಟ್ಟಗಳಲ್ಲಿ. ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸ್ತಾವೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ಪ್ರದೇಶ ರುಯಿಲಿ, ಗಂಗಾನಗರ, ಕಚ್ ಪ್ರದೇಶ, ಮಾಸಿನ್ರಾಮ್. ಡಿ ಮಾಸಿನ್ರಾಮ್, ಮೇಘಾಲಯ ರಾಜ್ಯದ ಮಾಸಿನ್ರಾಮ್. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ರವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಅವರು ಚಿಪ್ಕೋ ಚಳುವಳಿಯನ್ನು ಪ್ರಾರಂಭಿಸಿದರು, ಅವರು ಸಾವಿರಾರು ಸಸಿಗಳನ್ನು ನೆಟ್ಟರು, ಅವರು ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಜಾರಿಗೆ ತಂದರು, ಅವರು ರೈತ ಸಂಘವನ್ನು ಸ್ಥಾಪಿಸಿದರು. ಸಿ ಅವರು ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಜಾರಿಗೆ ತಂದರು.
ಶ್ರುತಿಗೆ ಅಕ್ಷರ ಎಂಬ ಹೆಸರಿನ ಆರು ವರ್ಷಗಳ ಮಗಳಿದ್ದಾಳೆ. ಮಗಳ ಉನ್ನತ ವ್ಯಾಸಂಗಕ್ಕಾಗಿ ಅವಳು ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡಬೇಕಾಗಿದೆ. ಅವಳು ತೆರೆಯಬಹುದಾದ ಸೂಕ್ತವಾದ ಬ್ಯಾಂಕ್ ಖಾತೆಯು ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ, ಚಾಲ್ತಿ ಖಾತೆ, ಉಳಿತಾಯ ಖಾತೆ. ಎ ಆವರ್ತ ಠೇವಣಿ ಖಾತೆ. ಎರಡನೇ ಮುಖ್ಯ ಪ್ರಶ್ನೆ, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಟ್ಟು ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎಂಟು ಅಂಕಗಳು. ಡಚ್ಚರ ವಿರುದ್ಧ ಹೋರಾಡಿದ ವಯನಾಡಿನ ದೊರೆಯನ್ನು ಹೆಸರಿಸಿ. ಮಾರ್ತಾಂಡವರ್ಮ. ವಯನಾಡಿನ ದೊರೆ ಮಾರ್ತಾಂಡವರ್ಮ. ಹದಿನೇಳುನೂರ ಅರವತ್ತೈದರ ಹೊತ್ತಿಗೆ ಬ್ರಿಟಿಷರ ನಿಯಂತ್ರಣವು ಬಂಗಾಳ ಮತ್ತು ಬೊಂಬೈಗಳಿಗೆ ಮಾತ್ರ ಸೀಮಿತವಾಗಿತ್ತು. ಏಕೆ? ದಕ್ಷಿಣ ಭಾರತದಲ್ಲಿ ಮರಾಠರು ಮತ್ತು ಟಿಪ್ಪು ಸುಲ್ತಾನ್ ಪ್ರಬಲನಾಗಿರುವುದರಿಂದ ಅವರು ಬಂಗಾಳ ಮತ್ತು ಮುಂಬೈಗಳು ಮಾತ್ರ ಸೀಮಿತರಾಗಿದ್ದರು ಬ್ರಿಟಿಷರು. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಇಂದಿರಾ ಗಾಂಧಿ. ಭಾರತದ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿ. ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣಿತಿ, ಕೌಶಲ್ಯ ಮತ್ತು ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡುವುದನ್ನು ಶ್ರಮ ವಿಭಜನೆ ಎನ್ನುವರು. ಸಂಘಟಿತ ವಲಯದ ಕೆಲಸಗಾರರಿಗೆ ಒಂದು ಉದಾಹರಣೆ ಕೊಡಿ. ಉದಾಹರಣೆಗೆ ಶಿಕ್ಷಕರು, ಪೊಲೀಸರು, ಇನ್ನು ಇತರ ಯಾವುದೇ ಉದಾಹರಣೆಗಳನ್ನು ಕೂಡ ಕೊಡಬಹುದು. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ರಾಜ್ಯವನ್ನು ಹೆಸರಿಸಿ. ಮಧ್ಯಪ್ರದೇಶ. ಮಧ್ಯಪ್ರದೇಶ. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? Sir M Visvesvaraya. ನೀವು ನೇರವಾಗಿಯೂ ಕೂಡ ಈ ರೀತಿ ಉತ್ತರವನ್ನು ಬರಿಬೋದು ಅಥವಾ ವಾಕ್ಯವನ್ನು ಕೂಡ ಪೂರ್ಣಗೊಳಿಸಬಹುದು. ಭಾರತದ ಯಾವ ಬ್ಯಾಂಕನ್ನು ಬ್ಯಾಂಕುಗಳ ಬ್ಯಾಂಕು ಎಂದು ಕರೆಯಲಾಗುತ್ತದೆ? ಭಾರತೀಯ Reserve Bank, R B I, Reserve Bank of India.
ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಒಟ್ಟು ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ. ಸಾರ್ವಜನಿಕ ಭದ್ರತೆ ಒದಗಿಸುವಲ್ಲಿ ರೈಲ್ವೆ ರಕ್ಷಣಾ ಪಡೆಯು ಕೇಂದ್ರ ಗೃಹ ಮಂತ್ರಾಲಯಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಇದು ರೈಲ್ವೆ ಅಪರಾಧಗಳನ್ನು ತಡೆಗಟ್ಟುವುದು, ಅಪರಾಧಗಳ ತನಿಖೆ ನಡೆಸುವುದು, ರೈಲ್ವೆ ಪ್ರಯಾಣಿಕರ ರಕ್ಷಣೆ, ರೈಲ್ವೆ ಹಳಿ ಮತ್ತು ಆಸ್ತಿಗಳನ್ನು ರಕ್ಷಿಸುತ್ತದೆ. ರೈಲ್ವೆ ಹಳಿ ಮತ್ತು ಆಸ್ತಿಗಳನ್ನು ರಕ್ಷಿಸುತ್ತದೆ. ಅಥವಾ ಅಂತ ಒಂದು ಪ್ರಶ್ನೆ ಅದ, ಕೋಮುವಾದವನ್ನು ಹೇಗೆ ನಿಯಂತ್ರಿಸಬಹುದಾಗಿದೆ? ಕೋಮುವಾದವನ್ನು ಹೇಗೆ ನಿಯಂತ್ರಿಸಬಹುದಾಗಿದೆ? ಕೋಮುವಾದ ನಿಯಂತ್ರಿಸುವ ಕ್ರಮಗಳು: ಜಾತ್ಯತೀತ ತತ್ವವನ್ನು ಬಲಪಡಿಸುವುದು, ಸರ್ವಧರ್ಮ ಸಮಭಾವವನ್ನು ಪ್ರೇರೇಪಿಸುವುದು, ರಾಷ್ಟ್ರೀಯವಾದವನ್ನು ಬೆಳೆಸುವುದು, ಎಲ್ಲ ನಾಗರಿಕರನ್ನು ಸಮಾನ ದೃಷ್ಟಿಯಿಂದ ಕಾಣುವುದು, ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ, ಶಿಕ್ಷಣದಲ್ಲಿ ಜಾತ್ಯತೀತ ತತ್ವವನ್ನು ಅಳವಡಿಸುವುದು, ಕ್ರಮಬದ್ಧ ಕಾನೂನು ವ್ಯವಸ್ಥೆ ಜಾರಿಗೆ, ಸದೃಢ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸುವುದು, ಜಾಗೃತಿ ಮೂಡಿಸುವುದು, ಜನರಲ್ಲಿ ಜಾಗೃತಿ ಮೂಡಿಸುವುದು. ಅಸ್ಪೃಶ್ಯತೆಯ ಆಚರಣೆಯು ಕಡಿಮೆಯಾಗುತ್ತಿದೆ ಏಕೆ? ಇಲ್ಲಿ ಅಸ್ಪೃಶ್ಯತೆ ನಿಯಂತ್ರಣ ಕ್ರಮಗಳನ್ನು ಬರೀಬೇಕಾಗತ್ತೆ. ಯಾಕೆ ಕಡಿಮೆಯಾಗಿದೆ ಅಂದರೆ, ಹದಿನೇಳನೇ ವಿಧಿ ಅಸ್ಪೃಶ್ಯತೆಯನ್ನು ನಿಷೇಧಿಸಿದೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿಗೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿಗೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಜವಾಬ್ದಾರಿ ರಾಜ್ಯಗಳಿಗೆ ನೀಡಿದೆ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳನೇ ವಿಧಿಗಳು ಪ್ರಜೆಗಳ ನಡುವೆ ತಾರತಮ್ಯ ಮಾಡಬಾರದು. ಮೂರುನೂರ ಮೂವತ್ತು, ಮೂರುನೂರ ಮೂವತ್ತೆರಡು, ಮೂರುನೂರ ಮೂವತ್ತ್ನಾಲ್ಕನೇ ವಿಧಿಗಳು ರಾಜಕೀಯದಲ್ಲಿ ಮೀಸಲಾತಿ. ಅಥವಾ ಅಂತ ಒಂದು ಪ್ರಶ್ನೆ ಅದ, ಇಂದಿನ ಔದ್ಯೋಗಿಕ ಸಮಾಜದಲ್ಲಿ ವಿಶೇಷ ಪರಿಣಿತಿಯು ಆದ್ಯತೆಯನ್ನು ಪಡೆದಿದೆ ಹೇಗೆ? ಇದು ವಿಶಾಲ ಸ್ವರೂಪವನ್ನು ಹೊಂದಿದೆ. ಕೈಗಾರಿಕೋದ್ಯಮ ಹೆಚ್ಚು ಬೆಳೆದಿದೆ. ವಾಣಿಜ್ಯೋದ್ಯಮ ಹೆಚ್ಚು ಬೆಳೆದಿದೆ. ವಾಣಿಜ್ಯೋದ್ಯಮ ಹೆಚ್ಚು ಬೆಳೆದಿದೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಮೊದಲನೆಯ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಒಂದನೇ ಆಂಗ್ಲೋ ಮರಾಠ ಯುದ್ಧದ ಕಾರಣಗಳು: ಮರಾಠರು ಎರಡನೇ ಶಾ ಆಲಂನನ್ನು ದೆಹಲಿಯ ಚಕ್ರವರ್ತಿಯನ್ನಾಗಿ ಮಾಡಿದರು. ಎರಡನೇ ಶಾ ಆಲಂ ಮರಾಠರಿಗೆ ಕೋರ್ ಮತ್ತು ಅಲಹಾಬಾದ್ಗಳನ್ನು ಕೊಟ್ಟನು. ಪೇಶ್ವೆ ಮಾಧವರಾವ್ ಮರಣ ಹೊಂದಿದನು. ರಘೋಬ ಅಧಿಕಾರಕ್ಕಾಗಿ ನಾರಾಯಣರನ್ನು ಕೊಲೆ ಮಾಡಿದನು. ರಘೋಬನು ಬ್ರಿಟಿಷರೊಂದಿಗೆ ಒಪ್ಪಂದ ಮಾಡಿಕೊಂಡನು.
ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರದ ಕಾಯ್ದೆಯು ಭಾರತವನ್ನು ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಗೆ ತಂದಿತು ಹೇಗೆ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಮಾನ್ಯತೆ ರದ್ದುಗೊಳಿಸಿ ಭಾರತವನ್ನು ಬ್ರಿಟನ್ನಿನ ರಾಣಿಯವರ ಆಡಳಿತಕ್ಕೆ ವರ್ಗಾಯಿಸಲಾಯಿತು. ಗವರ್ನರ್ ಜನರಲ್ ಬದಲಾಯಿಸಿ ವೈಸ್ರಾಯ ಸೃಷ್ಟಿಯಾಯಿತು. ಮೊದಲ viceroy Lord Canning. Secretary of State for India ಸ್ಥಾನವನ್ನು ಬ್ರಿಟಿಷ್ ಸರ್ಕಾರ ಸೃಷ್ಟಿಸಿತು. ಇವರಿಗೆ ಸಹಾಯ ಮಾಡಲು ಹದಿನೈದು ಸದಸ್ಯರನ್ನೊಳಗೊಂಡ ಭಾರತ ಮಂಡಳಿ ಅಸ್ತಿತ್ವಕ್ಕೆ ಬಂದಿತು. ಭಾರತ ಮಂಡಳಿ ಅಸ್ತಿತ್ವಕ್ಕೆ ಬಂದಿತು. ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳ ನಡುವಿನ ವ್ಯತ್ಯಾಸಗಳೇನು? ಫಸ್ಟ್ ನೋಡಿ ಲಕ್ಷದ್ವೀಪಗಳು, ಕೆಳಗಡೆ ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಇವು ಅರಬ್ಬಿ ಸಮುದ್ರದಲ್ಲಿವೆ ಲಕ್ಷದ್ವೀಪಗಳು. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿವೆ. ಲಕ್ಷದ್ವೀಪಗಳು ಹವಳಗಳಿಂದ ರಚಿತವಾಗಿವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಜ್ವಾಲಾಮುಖಿ ಜನಿತ ಶಿಲೆಗಳಿಂದ ರಚಿತವಾಗಿವೆ. ಲಕ್ಷದ್ವೀಪಗಳ ಸಂಖ್ಯೆ ನಲವತ್ತ್ಮೂರು, ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಂಖ್ಯೆ ಎರಡುನೂರ ನಾಲ್ಕು. ಭಾರತದ ವಾಯುಗುಣವನ್ನು ಪ್ರಭಾವಿಸುವ ಅಂಶಗಳನ್ನು ತಿಳಿಸಿ. ಭಾರತದ ವಾಯುಗುಣವನ್ನು ಪ್ರಭಾವಿಸುವ ಅಂಶಗಳು ಅಕ್ಷಾಂಶ, ಸಮುದ್ರದಿಂದ ಎತ್ತರ, ಸಮುದ್ರದಿಂದ ದೂರ, ಮಾರುತಗಳ ದಿಕ್ಕು, ಪರ್ವತಗಳ ಸರಣಿ, ಸಾಗರಗಳ ಪ್ರವಾಹಗಳು. ಸಾಗರಗಳ ಪ್ರವಾಹಗಳು. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ವಿವರಿಸಿ. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಕೃಷಿ ಅಭಿವೃದ್ಧಿ, ಕೈಗಾರಿಕೆಗಳ ಅಭಿವೃದ್ಧಿ, ಸಾರಿಗೆ ಸಂಪರ್ಕಗಳ ಅಭಿವೃದ್ಧಿ, ಬಡತನ ನಿವಾರಣೆ, ಸರ್ವತೋಮುಖ ಬೆಳವಣಿಗೆ. ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ಮೊದಲಿಗೆ ಉಳಿತಾಯ ಖಾತೆ ನೋಡೋಣ. ವಿದ್ಯಾರ್ಥಿಗಳಿಗೆ, ತಿಂಗಳ ಸಂಬಳದಾರರಿಗೆ ಮತ್ತು ಪಿಂಚಣಿದಾರರಿಗೆ ಈ ಖಾತೆ ಸೂಕ್ತವಾಗಿದೆ. ಗ್ರಾಹಕರಿಗೆ ಬಡ್ಡಿ ದೊರೆಯುತ್ತದೆ, ಸೇವಾ ಶುಲ್ಕವಿರುವುದಿಲ್ಲ, ವ್ಯವಹರಿಸಲು ನಿಗದಿತ ಮಿತಿ ಇರುತ್ತದೆ. ಚಾಲ್ತಿ ಖಾತೆ ನೋಡಿ, ವ್ಯಾಪಾರಸ್ಥರಿಗೆ ಈ ಖಾತೆ ಸೂಕ್ತವಾಗಿದೆ, ಗ್ರಾಹಕರಿಗೆ ಬಡ್ಡಿ ದೊರೆಯುವುದಿಲ್ಲ, ಸೇವಾ ಶುಲ್ಕವಿರುತ್ತದೆ, ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದು. ಈ ಪ್ರತಿಯೊಂದು ಪ್ರಶ್ನೆಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಒಟ್ಟು ಒಂಬತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕಗಳು, ಒಟ್ಟು ಇಪ್ಪತ್ತೇಳು ಅಂಕಗಳು.
ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು. ಪ್ಲಾಸಿ ಕದನದ ಕಾರಣಗಳು: ದಸ್ತಕಗಳ ದುರುಪಯೋಗ, ಕೋಟೆಯ ದುರಸ್ತಿ, ಸಿರಾಜುದ್ದೌಲ್ ಕಾಸಿಂ ಬಜಾರ್ ಮತ್ತು ವಿಲಿಯಂ ಕೋಟೆಗಳನ್ನು ವಶಪಡಿಸಿಕೊಂಡನು, ಕಪ್ಪು ಕೋಣೆ ದುರಂತ. ಪ್ಲಾಸಿ ಕದನದ ಪರಿಣಾಮಗಳು: ಭಾರತೀಯರಲ್ಲಿದ್ದ ಅಸಂಘಟನೆಗಳು ಬ್ರಿಟಿಷರಿಗೆ ತಿಳಿಯಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಬ್ರಿಟಿಷರು ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆದರು. ಮೀರ್ ಜಾಫರ್ ಬ್ರಿಟಿಷರಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ನೀಡಿದನು. ಅಥವಾ ಅಂತ ಒಂದು ಪ್ರಶ್ನೆ ಅದ, ಸಹಾಯಕ ಸೈನ್ಯ ಪದ್ಧತಿಯನ್ನು ನಿಬಂಧನೆಗಳನ್ನು ವಿವರಿಸಿ. ಅಂದರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ. ಸಹಾಯಕ ಸೈನ್ಯ ಪದ್ಧತಿ ನಿಬಂಧನೆಗಳು ಹದಿನೇಳು ತೊಂಬತ್ತೆಂಟರ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಇದಕ್ಕೆ ಒಳಪಟ್ಟ ಮೊದಲ ರಾಜಮನೆತನ ಹೈದರಾಬಾದ್. ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ರಾಜ್ಯದಲ್ಲಿ ಇರಿಸಿಕೊಳ್ಳುವುದು, ಸೇನೆಯ ವೆಚ್ಚ ಭರಿಸಬೇಕು, ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಿಕೊಳ್ಳಬೇಕು, ಇತರ ಯುರೋಪಿಯನ್ನರು ನೇಮಿಸಿಕೊಳ್ಳುವಂತಿಲ್ಲ, ಯುದ್ಧ ಮತ್ತು ಸಂಧಾನಗಳನ್ನು ಮಾಡುವ ಹಾಗಿಲ್ಲ. ಬ್ರಿಟಿಷರು ಇವರಿಗೆ ರಕ್ಷಣೆ ಕೊಡುತ್ತಿದ್ದರು. ನಾವು ಅರಣ್ಯಗಳನ್ನು ಹೇಗೆ ಸಂರಕ್ಷಿಸಬಹುದು? ಅರಣ್ಯ ಸಂರಕ್ಷಣಾ ಕ್ರಮಗಳು: ಅರಣ್ಯ ನಾಶ ನಿಯಂತ್ರಣ, ಕಾಡ್ಗಿಚ್ಚು ನಿಯಂತ್ರಣ, ಅರಣ್ಯ ಅತಿಕ್ರಮಣ ನಿಯಂತ್ರಣ, ಮರಗಳ ಕಳ್ಳಸಾಗಾಣಿಕೆ ನಿಯಂತ್ರಣ, ಅರಣ್ಯ ನಾಶ ನಿಯಂತ್ರಣ ಕಾಯ್ದೆ ಜಾರಿಗೆ, ಅರಣ್ಯ ಬೆಳೆಸಲು ಪ್ರೋತ್ಸಾಹ. ಅಥವಾ ಅಂತೊಂದು ಪ್ರಶ್ನೆ ಬರುತ್ತೆ, ನಾವು ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು? ಮಣ್ಣಿನ ಸಂರಕ್ಷಣಾ ವಿಧಾನಗಳು: ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ. ಇವೆಲ್ಲವೂ ಮಣ್ಣಿನ ಸಂರಕ್ಷಣಾ ವಿಧಾನಗಳು. ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ತಿಳಿಸಿ. ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು: ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದ ಹೆಚ್ಚಳ, ಕೃಷಿ ಅಭಿವೃದ್ಧಿ, ಕೈಗಾರಿಕೆಗಳ ಅಭಿವೃದ್ಧಿ, ಸೇವಾ ವಲಯದ ಅಭಿವೃದ್ಧಿ, ಆಹಾರ ಉತ್ಪಾದನೆಯಲ್ಲಿ ಹೆಚ್ಚಳ, ಉದ್ಯೋಗ ಸೃಷ್ಟಿ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಪ್ರಗತಿ, ರಫ್ತು ಹೆಚ್ಚಳ, ಜನರ ನಿರೀಕ್ಷಿತ ಜೀವಿತಾವಧಿ ಹೆಚ್ಚಳ, ಜನರ ನಿರೀಕ್ಷಿತ ಜೀವಿತಾವಧಿ ಹೆಚ್ಚಳ. ಅಥವಾ ಅಂತ ಒಂದು ಪ್ರಶ್ನೆ ಅದ, ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಪ್ರಭಾವಿಸಿದ ಅಂಶಗಳನ್ನು ತಿಳಿಸಿ. ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು: ಹೆಚ್ಚು ಇಳುವರಿ ಬೀಜಗಳ ಬಳಕೆ, ಭಾರತದಲ್ಲಿ ಸಂಭವಿಸಿದ ಭೀಕರ ಬರಗಾಲ, ಆಹಾರ ಧಾನ್ಯಗಳ ಕೊರತೆ, ರಾಸಾಯನಿಕ ಗೊಬ್ಬರದ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯದ ವಿಸ್ತರಣೆ, ನೀರಾವರಿ ಸೌಲಭ್ಯದ ವಿಸ್ತರಣೆ ಇವೆಲ್ಲವೂ ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು. ಬ್ಯಾಂಕುಗಳ ಗುಣಲಕ್ಷಣಗಳಾವುವು? ಬ್ಯಾಂಕುಗಳ ಗುಣಲಕ್ಷಣಗಳು: ಹಣದ ವಹಿವಾಟು, ಸಂಸ್ಥೆ ಠೇವಣಿಗಳನ್ನು ಅಂಗೀಕರಿಸುತ್ತದೆ, ಸಾಲ ಕೊಡುವುದು, ಲಾಭ ಮತ್ತು ಸೇವಾ ಭಾವನೆ, ಸಂಬಂಧ ಕಲ್ಪಿಸುವ ಕೊಂಡಿ, ಬ್ಯಾಂಕಿಂಗ್ ವ್ಯವಹಾರ, ಹೆಸರಿನ ಗುರುತು. ಇವೆಲ್ಲವೂ ಬ್ಯಾಂಕುಗಳ ಲಕ್ಷಣಗಳು.
ಅಥವಾ ಅಂತ ಒಂದು ಪ್ರಶ್ನೆ ಇದೆ, ಅಂಚೆ ಕಚೇರಿಗಳು ಸಲ್ಲಿಸುವ ಹಣಕಾಸಿನ ಸೇವೆಗಳಾವವು? ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆಗಳು, ಕಿಸಾನ್ ವಿಕಾಸ ಪತ್ರಗಳು, ಮಾಯಾನ ತಿರುವು ಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣವನ್ನು ವರ್ಗಾಯಿಸುವುದು. ಬ್ರಿಟಿಷರ ವಿರುದ್ಧ ಸಂಗೊಳ್ಳಿ ರಾಯಣ್ಣನ ಹೋರಾಟವನ್ನು ವಿವರಿಸಿ. ಸಂಗೊಳ್ಳಿ ರಾಯಣ್ಣನು ಸ್ವತಂತ್ರ ಹೋರಾಟದಲ್ಲಿ ಹೋರಾಡಿದ ಕ್ರಮ: ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದನು, ಬ್ರಿಟಿಷರ ವಿರುದ್ಧ ಹೋರಾಡಿದನು, ಸೈನ್ಯವನ್ನು ಸಂಘಟಿಸಿದನು, ಗುಪ್ತ ಸಭೆಗಳನ್ನು ನಡೆಸಿದನು, ಬ್ರಿಟಿಷರ ಖಜಾನೆಯನ್ನು ಲೂಟಿ ಮಾಡಿದನು, ಸೈನ್ಯದಲ್ಲಿ ರಾಷ್ಟ್ರೀಯ ಭಾವನೆಯನ್ನು ಮೂಡಿಸಿದನು. ಇವನು ಕೃಷ್ಣರಾಯನ ಸಂಚಿಗೆ ಬಲಿಯಾದನು. ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಭಾರತೀಯ ಸಮಾಜವನ್ನು ಸುಧಾರಿಸುವಲ್ಲಿ ದಯಾನಂದ ಸರಸ್ವತಿಯವರ ಕೊಡುಗೆಗಳಾವುವು? ಇವರು ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವೆಂದರು. ವೇದಗಳಿಗೆ ಹಿಂದಿರುಗಿ ಎಂದು ಘೋಷಿಸಿದರು. ವಿಗ್ರಹಾರಾಧನೆ, ಜಾತಿ ಪದ್ಧತಿಯನ್ನು ಖಂಡಿಸಿದರು. ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ ನೀಡಿದರು. ಸತ್ಯಾರ್ಥ ಪ್ರಕಾಶ್ ಕೃತಿ ರಚಿಸಿದರು. ಸುದ್ದಿ ಚಳವಳಿ ಆರಂಭಿಸಿದರು. ಭಾರತೀಯರಿಗೆ ಭಾರತ ಎಂದು ಘೋಷಿಸಿದರು. ಮಾನವನ ಸರ್ವಾಂಗೀಣ ಅಭಿವೃದ್ಧಿಯು ಸಾರ್ವಜನಿಕ ಆಡಳಿತವನ್ನು ಅವಲಂಬಿಸಿದೆ. ಸಮರ್ಥಿಸಿ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುತ್ತದೆ, ಜನರ ಪ್ರಾಣ ಮತ್ತು ಆಸ್ತಿಯ ರಕ್ಷಿಸುತ್ತದೆ, ನ್ಯಾಯ ಒದಗಿಸುತ್ತದೆ, ಶಿಕ್ಷಣ ನೀಡುತ್ತದೆ, ಉದ್ಯೋಗಾವಕಾಶ ಕಲ್ಪಿಸುತ್ತದೆ, ಆರ್ಥಿಕ ಸಮಾನತೆಯನ್ನು ಉಂಟುಮಾಡುತ್ತದೆ, ಅವಶ್ಯಕ ವಸ್ತುಗಳನ್ನು ಪೂರೈಸುತ್ತದೆ. ನಿರುದ್ಯೋಗ ಸಮಸ್ಯೆಯ ಪರಿಣಾಮಗಳನ್ನು ವಿವರಿಸಿ. ನಿರುದ್ಯೋಗದ ಪರಿಣಾಮಗಳು ಬಡತನ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ ಇವೆಲ್ಲವೂ ನಿರುದ್ಯೋಗದ ಪರಿಣಾಮಗಳು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳಾವುವು? ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳು ನೀರಾವರಿ ಸೌಲಭ್ಯ, ವಿದ್ಯುತ್ ಉತ್ಪಾದನೆ, ಪ್ರವಾಹ ನಿಯಂತ್ರಣ, ನೌಕಾಯಾನ, ಗೃಹ ಬಳಕೆ, ಮಣ್ಣಿನ ಸವಕಳಿ ನಿಯಂತ್ರಣ, ಮೀನುಗಾರಿಕೆ, ಅರಣ್ಯ ಸಂಪತ್ತಿನ ಅಭಿವೃದ್ಧಿ. ಈ ಪ್ರತಿಯೊಂದು ಪ್ರಶ್ನೆಗೂ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಒಟ್ಟು ನಾಲ್ಕು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕಗಳು, ಒಟ್ಟು ಹದಿನಾರು ಅಂಕಗಳು. ಬ್ರಿಟಿಷರ ವಿರೋಧಿ ದಂಗೆಗಳ ಇತಿಹಾಸದಲ್ಲಿ ಅಮರಸುಳ್ಯ ಬಂಡಾಯಕ್ಕೆ ಪ್ರಮುಖ ಸ್ಥಾನವಿದೆ. ಸಮರ್ಥಿಸಿ.
ಇದು ಮೂಲತಃ ಒಂದು ರೈತರ ಬಂಡಾಯವಾಗಿದೆ. ಬ್ರಿಟಿಷರ ವಿರುದ್ಧ ಅಪರಾಂಪರ, ಕಲ್ಯಾಣಸ್ವಾಮಿ ಮತ್ತು ಪುಟ್ಟಬಸಪ್ಪ ಬಂಡಾಯವೆದ್ದರು. ಕಲ್ಯಾಣಸ್ವಾಮಿಯ ನಂತರ ಪುಟ್ಟಬಸಪ್ಪ ಬಂಡಾಯವನ್ನು ಮುಂದುವರಿಸಿದನು. ಇವನು ತನ್ನನ್ನು ಸ್ವಾಮಿ ಅಪರಾಂಪರ ಎಂದು ಕರೆದುಕೊಂಡನು. ಇವನು ಬಂಡಾಯದ ನಾಯಕತ್ವ ವಹಿಸಿಕೊಂಡನು. ಪುಟ್ಟಬಸಪ್ಪ ತಂಬಾಕು ಮತ್ತು ಉಪ್ಪಿನ ಮೇಲಿನ ಸುಂಕವನ್ನು ರದ್ದು ಮಾಡುವುದಾಗಿ ಘೋಷಿಸಿದನು. ಬಳ್ಳಾರಿಯಲ್ಲಿದ್ದ ಸರ್ಕಾರಿ ಕಚೇರಿಯ ವಶಪಡಿಸಿಕೊಂಡನು. ಬಂಡಾಯಗಾರರನ್ನು ಸಂಘಟಿಸಿದನು. ಸರ್ಕಾರಿ ಅಧಿಕಾರಿಗಳನ್ನು ಬಂಧಿಸಿದನು. ಇವನು ಜನರಿಗೆ ಕಿರುಕುಳ ನೀಡುತ್ತಿದ್ದ ಅಮಲ್ದಾರನನ್ನು ಹತ್ಯೆ ಮಾಡಿದನು. ಇವನು ಬಂಟ್ವಾಳದ ಜೈಲು ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದನು. ಪುಟ್ಟಬಸಪ್ಪ ಮತ್ತು ಆತನ ಸಂಗಡಿಗರನ್ನು ಗಲ್ಲಿಗೇರಿಸಲಾಯಿತು. ಪುಟ್ಟಬಸಪ್ಪ ಮತ್ತು ಆತನ ಸಂಗಡಿಗರನ್ನು ಗಲ್ಲಿಗೇರಿಸಲಾಯಿತು. ಅಥವಾ ಅಂತ ಒಂದು ಪ್ರಶ್ನೆ ಅದ. ಕಾಯಂ ಜಮೀನ್ದಾರಿ ಪದ್ಧತಿಯು ರೈತವಾರಿ ಪದ್ಧತಿಗಿಂತ ಭಿನ್ನವಾಗಿತ್ತು, ಸಮರ್ಥಿಸಿ. ಇಲ್ಲಿ ವ್ಯತ್ಯಾಸವನ್ನು ಬರೀಬೇಕಾಗತ್ತೆ. ಮೊದಲಿಗೆ ಕಾಯಂ ಜಮೀನ್ದಾರಿ ಪದ್ಧತಿ. ಹದಿನೇಳುನೂರ ತೊಂಬತ್ಮೂರರಲ್ಲಿ ಲಾರ್ಡ್ ಕಾರ್ನ್ವಾಲಿಸನು ಬಂಗಾಳ ಮತ್ತು ಬಿಹಾರಗಳಲ್ಲಿ ಜಾರಿಗೆ ತಂದನು. ಜಮೀನ್ದಾರನು ಭೂಮಾಲೀಕನಾದನು. ಜಮೀನ್ದಾರನು ಕಂದಾಯವನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಿತ್ತು. ಜಮೀನ್ದಾರನಿಗೆ ಹೆಚ್ಚಿನ ಲಾಭವಾಯಿತು. ರೈತರು ಮತ್ತು ಸರ್ಕಾರದ ಮಧ್ಯೆ ಸಂಪರ್ಕವಿರಲಿಲ್ಲ. ರೈತವಾರಿ ಪದ್ಧತಿ ನೋಡಿ, ಹದಿನೇಳುನೂರ ತೊಂಬತ್ತೆರಡರಲ್ಲಿ ಅಲೆಕ್ಸಾಂಡರ್ ರೀಡ್ ಬಾರಾಮಲ್ನಲ್ಲಿ, ಹದಿನೆಂಟುನೂರ ಒಂದರಲ್ಲಿ ಥಾಮಸ್ ಮನ್ರೋ ಮೈಸೂರಿನಲ್ಲಿ ಜಾರಿಗೆ ತಂದರು. ರೈತನು ಭೂಮಾಲೀಕನಾದನು. ರೈತನು ಕಂದಾಯವನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಿತ್ತು. ರೈತರಿಗೆ ಹೆಚ್ಚಿನ ಲಾಭವಾಗಲಿಲ್ಲ. ರೈತರು ಮತ್ತು ಸರ್ಕಾರದ ಮಧ್ಯೆ ನೇರ ಸಂಪರ್ಕವಿತ್ತು. ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆಯ ಪ್ರಮುಖ ಅಂಶಗಳನ್ನು ವಿವರಿಸಿ. ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆಯ ಪ್ರಮುಖ ಅಂಶಗಳು: ಬಂಗಾಳದ ಗವರ್ನರ್ ಜನರಲ್ನನ್ನು ಭಾರತದ ಗವರ್ನರ್ ಜನರಲ್ನಾದನು. ಭಾರತದ ಮೊದಲ governor general Lord William Bentinck. ಭಾರತದ ಎಲ್ಲ ವ್ಯಾಪಾರ ಅಧಿಕಾರವನ್ನು ಗವರ್ನರ್ ಜನರಲ್ನು ಪಡೆದನು. ದೇಶೀಯ ಸಂಸ್ಥಾನಗಳ ಜೊತೆಗೆ ಯುದ್ಧ, ಶಾಂತಿ ಮತ್ತು ರಾಜತಾಂತ್ರಿಕ ಸಂಬಂಧದ ಎಲ್ಲ ವಿಷಯಗಳನ್ನು ಬಂಗಾಳದ ಕೇಂದ್ರ ಸರ್ಕಾರವೇ ತೀರ್ಮಾನಿಸುವ ಹಕ್ಕನ್ನು ಹೊಂದಿತ್ತು. ಕಾರ್ಯಾಂಗ ಸಭೆಯಲ್ಲಿ ಗವರ್ನರ್ ಜನರಲ್ ಪ್ರಮುಖ ಸ್ಥಾನ ಪಡೆದನು. ಧರ್ಮ, ಬಣ್ಣ ಮತ್ತು ಹುಟ್ಟಿನ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡುವಂತಿಲ್ಲ. ಗವರ್ನರ್ ಜನರಲ್ನ ಕಾರ್ಯಾಂಗ ಸಭೆಗೆ ನ್ಯಾಯಾಂಗ ಪರಿಣಿತನ ನೇಮಕ. ಎಲ್ಲ ಬ್ರಿಟಿಷ್ ವ್ಯಾಪಾರಿ ಕಂಪನಿಗಳಿಗೆ ಭಾರತಕ್ಕೆ ಬರಲು ಮುಕ್ತ ಅವಕಾಶ. ಇತ್ತೀಚೆಗೆ ಭಾರತದ ಸ್ತ್ರೀಯರ ಸ್ಥಾನಮಾನದಲ್ಲಿ ಸುಧಾರಣೆಯಾಗುತ್ತಿದೆ ಏಕೆ? ಅಂದರೆ ಮಹಿಳಾ ಸುಧಾರಣಾ ಕ್ರಮಗಳನ್ನು ಬರೀಬೇಕಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಚನೆ, ಉದ್ಯೋಗದಲ್ಲಿ ಮೀಸಲಾತಿ, ಮಹಿಳಾ ಆಯೋಗ ರಚನೆ, ಮಹಿಳಾ ಅಭಿವೃದ್ಧಿ ನಿಗಮ ಸ್ಥಾಪನೆ, ಸಖಿ ಒನ್ ಸ್ಟಾಪ್ ಸೆಂಟರ್ ಸ್ಥಾಪನೆ, ಎರಡು ಸಾವಿರ ಐದರಲ್ಲಿ ಮಹಿಳೆಯರ ರಕ್ಷಣಾ ಕಾಯ್ದೆ ಜಾರಿಗೆ, ಎರಡು ಸಾವಿರದ ಹದಿಮೂರರಲ್ಲಿ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ ಜಾರಿಗೆ, ಕರ್ನಾಟಕದ ಕರ್ನಾಟಕ ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿ, ಮಹಿಳಾ ಸಹಾಯವಾಣಿ ಒನ್ ಜೀರೋ ನೈನ್ ಒನ್, ಬಾಲ್ಯ ವಿವಾಹ ನಿಷೇಧ, ವರದಕ್ಷಿಣೆ ನಿಷೇಧ.
ಕಪ್ಪು ಮಣ್ಣು ಜಂಬಿಟ್ಟಿಗೆ ಮಣ್ಣಿಗಿಂತ ಹೇಗೆ ಭಿನ್ನವಾಗಿದೆ? ಇಲ್ಲಿ ವ್ಯತ್ಯಾಸವನ್ನು ಬರಿಬೇಕು. ಮೊದಲಿಗೆ ಕಪ್ಪು ಮಣ್ಣು ನೋಡಿ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿದೆ, ಫಲವತ್ತಾಗಿದೆ, ಕಬ್ಬಿಣ, ಸುಣ್ಣ ಮತ್ತು ಮ್ಯಾಗ್ನೀಷಿಯಂ ಕಾರ್ಬೋನೇಟ್ಗಳನ್ನು ಅಧಿಕವಾಗಿ ಹೊಂದಿದೆ. ಹತ್ತಿ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ ಬೆಳೆಗಳಿಗೆ ಸೂಕ್ತವಾಗಿದೆ. ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಉತ್ತರ ಕರ್ನಾಟಕದಲ್ಲಿ ಹರಡಿದೆ. ಜಂಬಿಟ್ಟಿಗೆ ಮಣ್ಣು ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗಿದೆ. ಫಲವತ್ತತೆ ಅತಿ ಕಡಿಮೆ, ಸಾರಜನಕ ಮತ್ತು ಲವಣಗಳ ಕೊರತೆ ಇದೆ. ಕಾಫಿ, ಟೀ, ತೋಟಗಾರಿಕೆ ಬೆಳೆಗಳಿಗೆ ಸೂಕ್ತವಾಗಿದೆ. ಮಳೆಗಾಲದಲ್ಲಿ ಮೃದುವಾಗಿ, ಬೇಸಿಗೆಯಲ್ಲಿ ಒಣಗಿ ಗಟ್ಟಿಯಾಗುತ್ತದೆ. ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ಪೂರ್ವಾಚಲ ಪ್ರದೇಶಗಳಲ್ಲಿ ಹರಡಿದೆ. ಈ ಜಂಬಿಟ್ಟಿಗೆ ಮಣ್ಣು ಈ ಒಂದು ಪ್ರದೇಶಗಳಲ್ಲಿ ಕಂಡುಬರುತ್ತೆ. ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಯಾವುದಾದರೂ ಐದನ್ನು ಗುರುತಿಸುವುದು. ಅಂದರೆ ಇಲ್ಲಿ ಒಟ್ಟು ಏಳು ಸ್ಥಳಗಳನ್ನು ಕೊಟ್ಟಿರ್ತಾರೆ. ಆ ಒಂದು ಏಳು ಸ್ಥಳಗಳಲ್ಲಿ ಐದು ಸ್ಥಳಗಳನ್ನು ಗುರುತಿಸಬೇಕು. ಇಲ್ಲೇನು ಏಳು ಸ್ಥಳಗಳು ಏನು ಕಾಣಿಸ್ತಾ ಇತ್ತಲ್ವಾ? ಇಪ್ಪತ್ತ್ಮೂರರ ಉತ್ತರ ಅಕ್ಷಾಂಶ, ಇಂದಿರಾ ಪಾಯಿಂಟು, ಕನ್ಯಾಕುಮಾರಿ, ಬಾಕ್ರಾನಂಗಲ್ ಯೋಜನೆ, ನರ್ಮದಾ ನದಿ, ಉತ್ಕಲ ತೀರ, ಮರುಭೂಮಿ ಅರಣ್ಯ ಪ್ರದೇಶ. ಸೊ ಇದರಲ್ಲಿ ಐದನ್ನು ನಾವು ಗುರುತಿಸಬೇಕಾಗತ್ತೆ. ಈಗ ಒಂದೊಂದಾಗಿ ಗುರುತಿಸ್ತಾ ಹೋಗೋಣ. ಮೊದಲನೇ ನೋಡಿ, ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಏನು ರೆಡ್ ಕಲರ್ ಆಗಿದ್ದಲ್ಲ ಅದು. ಇಂದಿರಾ ಪಾಯಿಂಟ್ ಬಿ ಅಂತ ಬರೆಯಲಾಗಿದೆ, ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಬರುತ್ತೆ. ಕನ್ಯಾಕುಮಾರಿ ತಮಿಳುನಾಡಲ್ಲಿದೆ ನೋಡಿ, ಸಿ. ನೀವು ನಕ್ಷೆಯಲ್ಲಿ ವೀಕ್ಷಣೆ ಮಾಡ್ಬೋದು, ಸಿ. ನೆಕ್ಸ್ಟ್ ಬಾಕ್ರಾನಂಗಲ್ ಯೋಜನೆ, ಸೊ ಹಿಮಾಚಲ ಪ್ರದೇಶ, ಡಿ ಯಲ್ಲಿ ಗುರುತಿಸಲಾಗಿದೆ ಹಿಮಾಚಲ ಪ್ರದೇಶದಲ್ಲಿ. ನೆಕ್ಸ್ಟು ಇ ನರ್ಮದಾ ನದಿ, ಈ ರೀತಿ ಗುರುತಿಸಬೇಕು. ನರ್ಮದಾ ನದಿಯನ್ನು ಇ ಅಂತ ಬರೀ, ಬರೀ ಇ ಅಂತ ಬರೆದ್ರಾಗೋದಿಲ್ಲ. ಸೊ ನದಿಯನ್ನು ಈ ರೀತಿ ಗುರುತಿಸಬೇಕಾಗತ್ತೆ. ನೆಕ್ಸ್ಟ್ ಉತ್ಕಲ ತೀರ, ಎಫ್ ಗುರುತಿಸಲಾಗಿದೆ ನೋಡಿ, ಡಾಟ್ ಡಾಟ್ ಹಾಕಲಾಗಿದೆ, ಇದು ಉತ್ಕಲ ತೀರ, ಆ ರೀತಿ ಡಾಟ್ ಡಾಟ್ ಹಾಕಬೇಕು. ನೆಕ್ಸ್ಟು ಮರುಭೂಮಿ ಅರಣ್ಯ ಪ್ರದೇಶ, ಇಲ್ಲಿ ರಾಜಸ್ಥಾನದ ರೌಂಡ್ ಹಾಕಿ ಜಿ ಬರೆಯಲಾಗಿದೆಯಲ್ಲ, ಅದು ಮರುಭೂಮಿ ಅರಣ್ಯ ಪ್ರದೇಶ. ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪರ್ಯಾಯ ಪ್ರಶ್ನೆ, ಇದು ಮೂವತ್ತೆಂಟರ ಪ್ರಶ್ನೆ ಬದಲಿಕೆ. ಹಿಮಾಲಯ ಪರ್ವತ ಶ್ರೇಣಿಗಳ ಪ್ರಯೋಜನಗಳೇನು? ಹಿಮಾಲಯ ಪರ್ವತ ಶ್ರೇಣಿಗಳ ಪ್ರಯೋಜನಗಳು: ಜನಜೀವನದ ಮೇಲೆ ಅಪಾರ ಪ್ರಭಾವ ಬೀರಿದೆ, ಭಾರತಕ್ಕೆ ರಕ್ಷಣೆ, ಉತ್ತರ ಏಷ್ಯಾದಿಂದ ಬೀಸುವ ಶೀತಗಾಳಿ ತಡೆಯುತ್ತದೆ, ನದಿಗಳು ಉಗಮಸ್ಥಾನ, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲ, ವಿಶಾಲವಾದ ಮೈದಾನ ನಿರ್ಮಿಸಿದೆ, ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿ ಸಂಕುಲಕ್ಕೆ ಆಶ್ರಯ, ಅಪಾರವಾದ ಖನಿಜ ಸಂಪನ್ಮೂಲವಿದೆ, ಧಾರ್ಮಿಕ ಕೇಂದ್ರಗಳು ಉದಾಹರಣೆಗೆ ಬದರಿ, ಕೇದಾರನಾಥ, ಪ್ರವಾಸೋದ್ಯಮ, ಗಿರಿಧಾಮಗಳು, ಪರ್ವತ ಕಣಿವೆಗಳು, ಜಗತ್ತಿನಲ್ಲಿ ಎತ್ತರವಾದ ಶಿಖರಗಳು.